ನನಗೆ ಮದುವೆಯಾಗಿ 2 ವರ್ಷಗಳು ಕಳೆದಿತ್ತು. ಆದರೆ ಈ 2 ವರ್ಷಗಳು ನಾನೆಂದಿಗೂ ಸುಖವಾಗಿ ಇರಲಿಲ್ಲ. ಇದಕ್ಕೆ ಜವಾಬ್ದಾರಿ ಕೇವಲ ನನ್ನ ಅತ್ತೆ. ನನ್ನ ಮದುವೆ ಆದಾಗಿನಿಂದ ನನ್ನ ಜೀವನವೇ ಬರ್ಬಾದಾಗಿ ಹೋಗಿತ್ತು. ನನಗೆ ಮನೆಯಲ್ಲಿ ಯಾವುದೇ ಕೆಲಸ ಮಾಡಲು ಬಿಡುತ್ತಿರಲಿಲ್ಲ. ಯಾವಾಗಲಾದರೂ ಏನಾದರೂ ಕೆಲಸ ಮಾಡಲು ಹೋದರೆ ನನಗೆ ಕೇವಲ ಒಂದೇ ಉತ್ತರ ಸಿಗುತ್ತಿತ್ತು. ನಿನ್ನನ್ನು ಮಗಳನ್ನಾಗಿ ಇಲ್ಲಿಗೆ ಕರೆ ತರಲಾಗಿದೆ. ನೀನು ನಮಗೆ ಮನೆ ಕೆಲಸದವಳಲ್ಲ. ನೀನು ನಿನ್ನ ಕೋಣೆಯಲ್ಲಿ ಹೋಗಿ ಆರಾಮವಾಗಿರು. ನಾನು ಇದರಿಂದ ಬಹಳ ಬೇಸತ್ತು ಹೋಗಿದ್ದೆ. ನಾನು ದಿನವಿಡೀ ಯಾವುದೇ ಕೆಲಸವಿಲ್ಲದೆ ಮನೆಯಲ್ಲಿ ಕುಳಿತುಕೊಳ್ಳುತ್ತಿದ್ದೆ. ನಿನ್ನೆ ನಡೆದ ಒಂದು ಘಟನೆ. ನನಗೆ ತುಂಬಾ ಸೆಕೆಯಾಗುತ್ತಿದ್ದರಿಂದ ನಾನು ಮನೆ ಹತ್ತಿರವಿದ್ದ ಒಂದು ಮರದ ಕೆಳಗೆ ಹೋಗಿ ಕುಳಿತೆ. ನನಗೆ ಅಲ್ಲಿಯೇ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಎಂದು ಎನಿಸಿತು. ಆದರೆ ನನ್ನ ಅತ್ತೆ ನನ್ನನ್ನು ಅಲ್ಲಿಂದ ಎಳೆದುಕೊಂಡು ಬಂದು ಕೋಣೆಯಲ್ಲಿ ಲಾಕ್ ಮಾಡಿದಳು. ನೀನು ಬಿಸಿಲಿನಲ್ಲಿ ಹೊರಗಡೆ ಇದ್ದರೆ ನಿನ್ನ ಕಲರ್ ಹಾಳಾಗುತ್ತದೆ. ನೀನು ನಿನ್ನ ಅಪ್ಪನ ಮುದ್ದಿನ ಮಗಳು. ನೀನು ನಮಗೂ ಕೂಡ ಮುದ್ದಿನ ಬೊಂಬೆ ಇದ್ದಂತೆ. ಆದರೆ ನಾನೇನು ಮಾಡುವುದು? ನಾನು ಮನೆ ಕೆಲಸಗಳನ್ನೆಲ್ಲ ಮಾಡುವುದನ್ನೇ ಮರೆತು ಬಿಟ್ಟಿದ್ದೇನೆ. ನಾನು ನನ್ನ ತವರು ಮನೆಗೆ ಹೋದಾಗ ನನ್ನ ಅಮ್ಮ ನನಗೆ ಯಾವಾಗಲೂ ಬೈಯುತ್ತಿರುತ್ತಾಳೆ. ಇಲ್ಲಿ ನೀನು ನನ್ನ ಮಗಳಂತೆ ಇರಬೇಡ, ನೀನು ನಿನ್ನ ಅತ್ತೆಯ ಮನೆಯಲ್ಲಿ ಇದ್ದ ಹಾಗೆ ಇರು. ಹಾಗಾಗಿ ನಾನು ನಿನ್ನೆ ಕೂಡ ನಮ್ಮ ಅತ್ತೆಗೆ ಹೇಳಿದ್ದೆ, ಅತ್ತೆಯವರೇ, ನನಗೆ ಅಡುಗೆ ಮನೆಯಲ್ಲಿ ಏನಾದರೂ ಕೆಲಸವಿದ್ದರೆ ಕೊಡಿ. ಆದರೆ ಅದರ ಬದಲಾಗಿ ಅವರು ನನ್ನನ್ನು ಬ್ಯೂಟಿ ಪಾರ್ಲರ್ಗೆ ಕಳುಹಿಸಿದರು. ನಂತರ ಅವರು ಹೇಳಿದರು, ನೀನು ನೋಡಲು ಸುಂದರವಾಗಿ ಕಾಣುತ್ತಿರುವೆ, ನೀನು ಈ ಕೆಲಸಗಳನ್ನೆಲ್ಲ ಮಾಡಿ ನಿನ್ನ ಸೌಂದರ್ಯವನ್ನು ಹಾಳು ಮಾಡಿಕೊಳ್ಳಬೇಡ. ಈಗಂತೂ ನನಗೆ ದಿನದ 3 ಹೊತ್ತಿನ ಊಟ ಹಾಗೂ ಟೀ ಕಾಫಿಯೆಲ್ಲ ಕೋಣೆಯ ಒಳಗಡೆಯೇ ಸಿಗಲು ಪ್ರಾರಂಭಿಸಿದವು. ನಾನು ನನ್ನ ಗಂಡನಿಗೆ ಇದರ ಬಗ್ಗೆ ಹೇಳಿದರೆ ಅವರು ಹೇಳುತ್ತಿದ್ದರು, ನಾನು ಈ ವಿಷಯದಲ್ಲಿ ಏನು ಮಾಡಲು ಸಾಧ್ಯವಿಲ್ಲ. ಆದರೆ ನಾನು ನನ್ನ ತಾಯಿಯ ಬಳಿ ಏನು ಹೇಳಲು ಸಾಧ್ಯವಿರಲಿಲ್ಲ. ಅತ್ತೆ ಬಳಿಯಲ್ಲಿ ಎಲ್ಲಾದರೂ ಈ ವಿಷಯ ಮಾತಾಡಿದರೆ ಅವರು ಕೊಡುತ್ತಿದ್ದ ಉತ್ತರ ಒಂದೇ, ನಿನ್ನ ಫಿಗರ್ ಹಾಳಾಗುತ್ತದೆ. ಆದರೆ ನನ್ನ ಅಮ್ಮ ಒಂದು ವಿಷಯವನ್ನಂತೂ ಹೇಳುತ್ತಿದ್ದರು, ನೀನು ಸ್ವಲ್ಪ ತಾಳ್ಮೆಯಿಂದ ಇರು, ನಿಧಾನವಾಗಿ ಎಲ್ಲವೂ ಸರಿ ಹೋಗುತ್ತದೆ. ಇಂದು ಬೆಳಗ್ಗೆ ನನ್ನ ಅತ್ತೆ ನನ್ನ ಗಂಡನ ಬಳಿ ಹೇಳುತ್ತಿದ್ದರು, ಇವಳನ್ನು ಯಾವುದಾದರೂ ಒಂದು ತಂಪಾಗಿರುವ ಪ್ರದೇಶಕ್ಕೆ ಕರೆದುಕೊಂಡು ಹೋಗು, ಏಕೆಂದರೆ ಇಲ್ಲಿ ಸಿಕ್ಕಾಪಟ್ಟೆ ಸೆಕೆ ಇರುವ ವಾತಾವರಣವಿದೆ. ನಾನು ತುಂಬಾ ಬೇಸತ್ತು ಹೋಗಿದ್ದೇನೆ ಈ ಎಲ್ಲ ವಿಷಯಗಳನ್ನು ಕೇಳಿ ಕೇಳಿ. ಗೆಳೆಯರೇ, ಈಗ ನೀವೇ ಹೇಳಿ, ನಾನೇನು ಮಾಡುವುದು? ನನಗೆ ತುಂಬಾ ಅಳು ಬರುತ್ತಿದೆ. ಹೇ ಭಗವಂತ, ಇಂತಹ ಅತ್ತೆಯನ್ನು ನೀನು ಯಾರಿಗೂ ಕೊಡಬೇಡ. ಗೆಳೆಯರೇ, ಕತೆ ಹೇಗನಿಸಿತು? ಒಂದು ವೇಳೆ ಈ ಕಥೆ ಕೇಳಲು ನಿಮಗೆ ಚೆನ್ನಾಗನಿಸಿದ್ದರೆ ನೀವು ಕಮೆಂಟ್ಗಳಲ್ಲಿ ತಿಳಿಸಿ.
ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಇದರಿಂದ ನಾವು ಪೋಸ್ಟ್ ಮಾಡುವ ವಿಡಿಯೋ ಎಲ್ಲರಿಗಿಂತಲೂ ಮೊದಲು ಬಂದು ನಿಮಗೆ ತಲುಪುತ್ತದೆ. ಧನ್ಯವಾದಗಳೊಂದಿಗೆ.